ನಾ ತಗದ ಸಿಂಧಿ ನಾನ ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತತಿ ಅಂತ ಹೇಳಿ.
ಹೌದೌದು.
ಭೂಮಿ ತಲೆ ಮ್ಯಾಗ ಸ್ವತಃ ತಗದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ, ಸಿಂಧಿ ತೆಗ್ಯಾವ. ಬಾಳ ದೊಡ್ಡವಂತ ಹೇಳತೆ. ಏ ಸತ್ಯಭಾಮ ಪೂಜೆ ಹಾಕಿಳ ತನ್ನ ಮನೆಯಾಗ. ಒಟ್ಟ ಗಣಸರ ಮಾತ್ರ ಹೋಗ್ತಿದ್ದಿಲ್ಲೋ ಪೂಜಾದ ಒಳಗ. ಕೃಷ್ಣ ನಿತ್ತ ವಿಚಾರ ಮಾಡಿದ ತಮ್ಮ ತನ್ನ ಮನದಾಗ. ಏ ಶಕ್ತಿ ಪೂಜಾದೊಳಗ ಒಟ್ಟ ಗಣಸರ ಮಾತ್ರ ಹೋಗುವುದೇ. ಏ ನಾನು ಹೆಂಗ ಹೋಗ್ಲಿ ಎಂದು ಆಗಿನ ಗಳಿಗೆ ನನ್ನ ಸೀರೆ ಉಟ್ಟ ಕೊರವಂಜಾಗಿ ನೆತ್ತು ಆವಾಗ. ಸೀರೆ ಉಟ್ಟ ಕೊರವಂಜಾಗಿ ಹೆಣ್ಣಿನ ಅವತಾರ ತಾಳೆ ನೇತ್ತ. ಏ ಸೀರೆ ಉಟ್ಟ ಉಡುವ ಲೆಕ್ಕ ಕೇಳೋ ಎದರಾಗ. ಅವು ಬರ್ಬೇಕಾದ್ರ ಕೂಸಿನ ಒಂದ ತಂದು ಬಾಗಲಾಗ. ಆ ಕೂಸಿನ ಹೆಸರ ಹೇಳೋ ತಮ್ಮ ಮುಂದಿನ ಸಂದಿನ್ಯಾಗ. ಏ ಗಂಡಸ ಮಗ ಇದ್ದ ನನ್ನ ಸೀರೆ ಉಟ್ಟ ಕೂಸಿನ ತಂದ. ಏ ನನಗ ಒಂದ ಸಂಶಯ ಬರ್ತದಪ್ಪ ಇದರ.
ಎದುರಾಗ.
ಆ ಕೂಸ ಬರ್ಬೇಕಾದ್ರ ಗಂಡ್ಯಾವ್ ಎದ್ದು ಕೃಷ್ಣಾಗ. ಗಂಡ ಇದ್ದ ಬಳಕ ತಮ್ಮ ಮಕ್ಕಳಾಗ್ತಾವಂತ ಅಂದೆ.
ಹೇಳ್ಯಾನ ಹೇಳ್ಯಾನ.
ಏ ಕೃಷ್ಣಗ ಯಾವ ಗಂಡ ಆಗ್ಯದ ದೇವ ಲೋಕದಾಗ. ಆ ಕೂಸ ಹೆಂಗ ಬತ್ತು ತಮ್ಮ ಅವನ ಕೈಯಾಗ. ಇನ್ನ ಚಕ್ರ ಎಲ್ಲಿ ಇಟ್ಟಿದ ತಮ್ಮ ಯಾವ ಜಾಗದಾಗ. ಏ ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸೈ.
ಏನ್ ಮಾಡ್ಯಾನ?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತೋ ಅವ.
ಆವಾಗ
ನನ್ನ ಸೀರೆ ಉಟ್ಟ ಹೋದೋ ತಮ್ಮ ಗರಡಿ ಮನೆಯಾಗ.
ಗಡಿ ಮನೆಯಾಗ.
ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಉಟ್ಟ. ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನ ಆವಾಗ.
ಮೂರ ಲೋಕದ ಗಂಡ ಅರ್ಜುನ್ ಅಂತ ಕರಿತಾರ ಜಗದಾಗ. ಅಂತ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ತು ಆವಾಗ. ಏ ಕೌರವರಿಗೆ ಪಾಂಡವರಿಗೆ ಪಗಡಿ ಆಟ ಆಡುವಾಗ
ಅಲ್ಲೇನಾತ್ರಿ?
ಏ ಕೌರವರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಯಾವಾಗ?
ತದ.
ಇವತ್ತು ವಾದ ನಡೆದತಿ ಶಿವಶಕ್ತಿ.
ಹಾ.
ಶಿವಾನ ಬೆಳೆಸ್ಲಕ್ ನೀ ಬಂದಿ, ಶಕ್ತಿನ ಬೆಳೆಸ್ಲಕ್ ನಾ ಬಂದನಿ.
ಹೌದೌದ್ರಿ.
ಮತ್ ಸಾಂಬಾ ದೊಡ್ಡವಿದ್ರ ತಮ್ಮ ಇಂದ ಹೊತ್ತು ಮುಣುಗೋತಕ್ಕರೆ ಸೀರೆ ಉಡಬಾರ್ದ, ಮುಂದೆ ಉಡ್ಕೋತಿರುವಲಕ್ಕ ಕಡೆ.
ಹಾ, ಸೀರೆ ಉಡಬಾರ್ದು.
ಸೀರೆ ಉಡಬಾರ್ದ, ಗಂಡಂಬ ಅಂಶ ಸೀರೆ ಉಡಬಾರ್ದು ಒಟ್ಟ.
ಹೌದೌದ್ರಿ.
ಆದ್ರ ನೋಡ್ರಿ, ಬರೇ ಒಂದು ಕೀಚಕನ ವಧ ಮಾಡ್ಬೇಕಾದ್ರ ಭೀಮಸೈನ ನನ್ನ ಸೀರೆ ಉಟ್ಟ ಹೋದ ಗರಡಿ ಮನ್ಯಾಗ.
ಹಾ ಹಾ, ಭೀಮ ಸೀರೆ ಉಟ್ಟಾನ.
ಅವ ಸೀರೆ ಉಟ್ಟಾಗನ ಕೀಚಕನ ವಧ ಆಗ್ಯದ.
ಹೌದೌದು.
ಇದು ಅಲ್ಲದ ಭಸ್ಮಾಸುರನ ವಧ ಆಗಬೇಕಾದ್ರ ನಿನ್ನ ವಿಷ್ಣು ಸಹಿತ ನನ್ನ ಸೀರೆ ಉಟ್ಟಾಗನ ಭಸ್ಮಾಸುರನ ವಧ ಆಗ್ಯದ.
ಏನಾತು? ಹಾ ಹಾ. ಹೌದೌದು.
ಇಲ್ಲಾದ್ರೂ ಸೀರೆ ಉಟ್ಟ.
ಹಾ ಹಾ.
ಮತ್ತಿನ್ನ ಮೇಲಾಗಿ ಮೂರ್ ಲೋಕದ ಗಂಡ ಅರ್ಜುನ ಅಂತ ಹೇಳಿ ಕರೀತಾರ.
ಏನಾತ್ರಿ? ಹೌದೌದ್ರಿ.
ಮೂರ್ ಲೋಕಕ್ಕ ಗಂಡ ತಾರ ಇವಂಗ.
ಹಾ ಹಾ.
ಆ ಮೂರ್ ಲೋಕದ ಗಂಡ ಅರ್ಜುನ ಸಹಿತ ಸೀರೆ ಉಟ್ಟಾನ ಒಂದು ವರ್ಷ.
ಸೀರೆ ಉಟ್ಟಾನ.
ಎಲ್ಲಿ?
ಎಲ್ಲಿರಿ?
ಕೌರವ್ರಿಗೆ ಪಾಂಡವರಿಗೆ ಪಗಡಿ ಆಟ, ಕೌರವ್ರ ಕೈಯಾಗ ಪಾಂಡವ್ರ ಸೋಲಾಗಿತ್ತು.
ಸೋಲಾಗಿತ್ತು. ಅವಾಗ ಏನಾತು?
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ.
ಹಾ ಹಾ, ಏನಾತು?
1 ವರ್ಷ ಅಜ್ಞಾತದ ವಾಸದೊಳಗೆ ಇರ್ಬೇಕಾದ್ರ ಯಾವ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ದ್ರೌಪದ
ಏನಾಗ್ಯದ? ಏನ್ ಮಾಡ್ಯಾರ?
ತಮ್ಮ ರೂಪ ಬದಲಿ ಮಾಡ್ಕೊಂಡು ನಿಂತಿರಿ ವಿರಾಟ್ ರಾಜನ ಮನ್ಯಾಗ.
ವಿರಾಟ್ ರಾಜನ ಮನ್ಯಾಗ ನಿಂತಿದ್ರು.
ವಿರಾಟ್ ರಾಜನ ಮನ್ಯಾಗ ನಿಂತಾಗ ಮೂರ್ ಲೋಕದ ಗಂಡ ಅರ್ಜುನ ನನ್ನ ಸೀರೆ ಉಟ್ಟ ಭ್ರಮೀಳೆಯಾಗಿ ಒಂದು ವರ್ಷ ಟೈಮ್ ತೆಗೆದನ ವಿರಾಟ್ ರಾಜನ ಮನ್ಯಾಗ.
ಹಾ.
ಇದು ಮಹಾಭಾರತ ಲಿಖಿತ.
ಹೌದ್ ಹೌದ.
ಸುಳ್ಳು ಹೇಳೋ ಮಾತಲ್ಲ.
ಅಲ್ಲ ಅಲ್ಲ.
ಮಹಾಭಾರತ ಲಿಖಿತ ಆಗಿದ್ದ ಖರೆ ಅದ.
ಹೌದ್.
ಮೂರ್ ಲೋಕದ ಗಂಡ ಒಬ್ಬೊಬ್ಬರ ಶ್ರಾಪ್ ಹತ್ಯಾವ.
ಹಾ ಹಾ.
ಊರ್ವಶಿ ಶ್ರಾಪ್ ಹತ್ತಿಕಿಸಿಂದ ಬಂದ್ ನೀವು ಹೆಂಗಸಾಗಿ ತಾಳಬೇಕಾಗ್ಯದ ಇಲ್ಲಿ ಅವತಾರ.
ಹೌದೌದು.
ಅದಕ್ಕ ತಮ್ಮ ಇಂಥ ಯಾವಾರ ಹಿಂಗಾಗೈತಿ.
ಹಾ. ಆಗೈತ್ರಿ.
ಇವ್ರೆಲ್ಲ ಹೊರಗ್ ಬಂದ ಮೇಲೆ ಸೀರೆ ಉಟ್ಟಾರ.
ಇನ್ಯಾರ ಸೀರೆ ಉಟ್ಟಾರ್ರಿ?
ಹೊಟ್ಯಾಗಿರ್ತಾನ ಒಬ್ಬ ಸೀರೆ ಉಟ್ಟಾನ.
ಯಾರಪ್ಪ?
ಇವ್ ಏನ್ ಹೇಳತ್ತಿಲ್ಲ, ಇವ್ ವಿಷ್ಣು ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ.
ಹಾ ಹಾ.
ಇವೆಲ್ಲ ಸೀರೆ ಯಾವಾಗ ಹೊರಗೆ ಬಂದ ಮೇಲೆ ಉಟ್ಟಾರ. ಇನ್ನು ಹೊಟ್ಯಾಗ ಇರ್ತಾನ ಒಬ್ಬ ಉಟ್ಟಾನ.
ಯಾರ್ರಿ?
ಇವ್ರಪ್ಪ ಹಣಮಪ್ಪ.
ಏನ್ ಮಾಡ್ಯಾನ?
ಅಂಜನಾದೇವಿ ಹೊಟ್ಯಾಗ ಕೂತು ಒದರ್ತಿತ್ತಿದ್ ಕೂಸ.
ಏನತ?
ಏ ತಾಯಿ ಅಂಜನಾದೇವಿ, ನಾನು ಎಲ್ಲಾರಿಗೂ ಹುಟ್ಟಿ ಬನ್ನಿ ಅಂದ್ರ ನನ್ನ ಶರೀರ ತೋರ್ಸವಲ್ಲ.
ಹಾ ಹಾ. ಹೌದೌದು.
ಬರೇ ಒಂದು ಚೋಟ್ ಎರಿಬಿ ನುಂಗುವ ನಿನ್ನ ಹೊಟ್ಯಾಗ ಕೈಪು ಮಾಡಿ ಕಟ್ಕೊಂಡು ಹೊರಗೆ ಜಿಗಿತ ನಂದ.
ಹಾ ಹಾ. ಅವಾಗ
ಯಾವಾಗ ನನ್ನ ತಾಯಿ ಅಂಜನಾದೇವಿ ಒಂದ ಚೋಟ್ ಎರಿಬಿ ನುಂಗಿಲ್ ನೋಡು,
ಏನ್ ಮಾಡ್ಯಾರ ಇವ್ರ ಹನುಮಪ್ಪ?
ಅವಾಗ ಲಂಗಟ ಕಟ್ಕೊಂಡು ಹೊರಗೆ ಬಂದ ನಿನ್ನ ಹಣಮಪ್ಪ.
ಇವ್ರ ಹನುಮಪ್ಪ.
ಮತ್ತ ನಿಮ್ಮ ಅಪ್ಪ ದೊಡ್ಡ ಇದ್ಲ, ಅವಂದ ಮೊಳ ನುಂಗಬೇಕಾಗಿತ್ತು, ಅವನ ಪಾಲದ ಅಪ್ಪನ.
ಹಾ
ಇವನು ಅರ್ಬಿ ನುಂಗುತ್ತಾನ್ರಲೆ.
ಯಾವಾಗ್ರಿ?
ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡಿದ್ರಿ, ಈ ಕಡೆ ಅರ್ಬಿ ನುಂಗ್ಲಕ್ ಹಚ್ಚುದು ಇವಂಗ. ತಮ್ಮ, ನನ್ನ ಅವತಾರ ನಿನಗೆ ತಾಳಕ್ ಆಗಂಗಿಲ್ಲ.
ಹಂಗ್ಯಾಂಗ?
ನಾನಾ ತರ ರೂಪ ತಾಳಕ್ ನನಗ ಬರ್ತದ.
ಹೌದೌದು.
ನಾನಾ ತರ ರೂಪ ತಾಳಕಿನು ನಾನು ನೋಡು, ವರು ಕೊಡಕಿನು ನಾನ, ವರು ಕೊಟ್ಟ ಮೇಲೆ ಗರು ಬತ್ತಂದ್ರ ನಿನ್ನ ಸಂಹಾರ ಮಾಡಕಿನು ನಾನ.
ಹಾ ಹಾ. ಹಾ ಹಾ. ಇವ 10 ಅವತಾರದ, ಇವ
ಬರೇ ನೀ 10 ಅವತಾರದ,
18 ಅವತಾರದಕ್ಕೆ ಹಾಕಿ.
ನಿನಕ ನಾ 8 ಅವತಾರದಾಗ ದೊಡ್ಡಾಕಿದಾನಿ.
ಎಲ್ಲಿ ದೊಡ್ಡವ್ ನೀನು?
ನೀ ಬರೇ 10, ನಾ 18.
ಹಾ.
ಇಲ್ಲಿ ಬಂದ್ರು ನನಕಿನೂ 8ರೊಳಗ ಕಮ್ಮಿ ನದಿ.
ಕಡಿಮೆ ಅದಾನ.
ನೀ ಹೆಂಗ ದೊಡ್ಡವ ಆಗ್ತೀಯಪ್ಪ?
ಎಲ್ಲಿ ದೊಡ್ಡವ?
ನೋಡುನು ಬಂದ ಅವನು ಏನೇನು ಹೇಳ್ತಾನ, ಅಗದಿ ಸಣ್ಣ ಸೂಕ್ಷ್ಮಿ ಅಂದ.
ಹಾ
ಇನ್ನೊಂದು ಮಾತು ಹೇಳ್ಯಾನ್ರಿ. ಆಕಿ ಮಗಳು ಏನದಾಳ ನೋಡ್ರಿ, ಸಿಂಧಿ ಗಿಡ ಆಗಿಲ್ಲತ್ರ ಆಕಿ.
ಹಾ ಹಾ.
360 ಹುತ್ತಿನೊಳಗ ಅಡಿ ಕೂತಿಳತ್ತ, ಅಲ್ಲಿ ಹಾಡಿ ತೆಗದಾನ ಅಂತ ಹೇಳತ್ತೇನ.
ಹಾ, ಹೇಳತ್ತಾನ ಸಿದ್ಧಿ ಗಿಡ ಆಗಿಲ್ಲ ಅಂತ ಹೇಳತ್ತಾನ.
ತಮ್ಮ, ಸಿಂಧಿ ಗಿಡ ಆಗಿಲ್ಲತ್ತ ನೀ ಹೇಳ್ತಿ.
ಶಾಸ್ತ್ರ ಸುಳ್ಳು ಆಗ್ತತೇನದ?
ಶಾಸ್ತ್ರ ಈಗ ಸದಾ ಭೂಮಿ ತಲೆ ಮ್ಯಾಗ ಒಂದು ಘಟನೆ ನಡಿತೈತಿ.
ಹೆಂಗ?
ಸಿಂಧಿ ತೆಗಿಯವ ಸ್ವತಃ ಸಿಂಧಿ ತೆಗಿತಾನ.
ತೆಗಿತಾನ ಖರೆ, ಏನ್ ಮಾಡ್ತಾನು?
ತಾ ಸ್ವತಃ ತೆಗದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲವ.
ಹಾ ಹಾ.
ಯಾಕ ಕುಡಿಯಂಗಿಲ್ಲ ಅಂದ್ರ, ಚಂದ್ರಗುಪ್ತ ಅರಸ ಮಗಳ ಸಿಂಧಿ ಗಿಡ ಆಗಿ ನಿತ್ತಾಳ ಅಂದ್ರ ಮಗ ಕರುಣೆ ಬಂದಿಲ್ಲ.
ಯಾಕ? ಬಂದಿಲ್ಲ.
ಈಳಿಗೆಯಾಗಿ ಹುಟ್ಟಿ ಹೋಗಿ ಆಕಿನ ಗೀರಿ ಹಾಳು ಮಾಡ್ಯಾನು, ಕಲ್ಲಾಗಿ ಬಿದ್ದಾನ ಶ್ರಾಪ್ ಹತ್ತಿ.
ಹಾ ಹಾ. ಹಾ ಹಾ.
ನಾ ತಗದ ಸಿಂಧಿ ನಾನ ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತತಿ ಅಂತ ಹೇಳಿ ಭೂಮಿ ತಲೆ ಮ್ಯಾಗ ಸ್ವತಃ ತಗದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ, ಸಿಂಧಿ ತೆಗ್ಯಾವ.
ಹೌದೌದು. ಹಾ, ಇದನ್ನ ಪಾಲಿಸ್ತಾನ ಇನ್ನಾದ್ರು.
ಇನ್ನಾದ್ರೂ ಪಾಲಿಸ್ಲತ್ಯಾರ. ಇವ್ ಬ್ಯಾರೆ ಹೇಳತ್ತೇನ.
ಏನ್ ಹೇಳ್ತಾನು?
ಏ ಎಲ್ಲ ನಾನ ಮಾಡೇನಿ, ನನ್ನಿಂದ ಆಗೈತಿ, ಸಿಂಧಿ ಗಿಡ ಆಗಿಲ್ಲ ಅಂತ ಹೇಳಿದಿ.
ಹಾ ಹಾ.
ತಮ್ಮ, ಸುಳ್ಳು ಮಾತಾಡ್ಲಕ್ ಹೋಗ್ಬೇಡ.
ಹಾ ಹಾ.
360 ಹುತ್ತಿನೊಳಗ ಅಡಿಗೆ ಕೂತರು ನಿನಗ ಕರುಣೆ ಬರ್ಲಿಲ್ಲ ನಿಮ್ಮ ಚಂದ್ರಗುಪ್ತ ಅರಸಗ.
ಹೌದೌದ.
ನಿನಗ ನಾ ಈ ಮಾತು ಯಾಕೆ ಹೇಳೇನಂದ್ರ, ನಿಮ್ಮ ಅಪ್ಪ ಇಲ್ಲಿ ಕಮ್ಮಿ ಆಗ್ಯಾನ ತಮ್ಮ ಅಂತ ಹೇಳಿ ನಿನಗ ನಾ.
ಹಾ ಹೌದ್.
ಅಪ್ಪ ನೋಡು, ಈಗ ಹೊಲ ಐತಿ, ಹೊಲಕ್ಕ ಬೇಲಿ ಹಸ್ತೀವು.
ಹಾ ಹಾ.
ಎದಕ್ಕ ಬೇಲಿ ಹಸ್ತೀವು?
ಎದಕ್ರಿ?
ಮಂದಿ ದನಗಳ ಬಂದ ಹೊಲದಾಗ ಮೇಯ್ಬಾರದು ಅಂತೇಳಿ ಹೊಲಕ್ಕ ಬೇಲಿ ಹಸ್ತೀವು.
ಹಾ ಹಾ.
ಏನ ಮಂದಿ ದನಗಳ ಬಂದ ಹೊಲ ಮೇಯ್ಬಾರದು ಅಂತೇಳಿ.
ಹೌದ್.
ಬೇಲಿನ ಎದ್ದು ಹೊಲ ಮೇಯ್ಲಾಕೈತಿ ಅಂದ್ರ ಹೊಲ ಹೆಂಗ ತಡೀತದ್ರಿ?
ಬೇಕಲ್ಲ.
ಹಂಗ ನಿಮ್ಮ ಅಪ್ಪ ಹಿಂಗ ಮಾಡ್ಯಾನು, ಇಲ್ಲಿ ನಿಮ್ಮ ಅಪ್ಪ ಕಮ್ಮಿ ಆಗ್ಯಾನ ಅಂತ ಹೇಳಿ ನಿನಗನ.
ಹಾ ಹಾ.
ನೋಡುನು ಏನ್ ಹೇಳ್ತಾಳ ನಡಿಲಿ.
ಹಾ.
ಹಿಂಗೈತಿ ಅನುಭವದ
ಬಾಗೆ ಅನುಭವದ ಬಾಗೆ ಕೆಳ ಬಾಗೆ ಅನುಭವದ ಬಾಗೆ.
ಅಲ್ಲಂದ ಒಂದಾರಿತೋ ಹಾಗೆ
ಬಾಗೆ ಹಾಗೆ ಹಾಗೆ.
ಗೂಗವಾಡ ಮಾರುತಿ ಪಾದಕ್ ಹೋಗಿ
ಮಾರ್ದಿ ಪದ ಹೋಗೆ ಮಾರ್ದ ಪದ ಹೋಗೆ ಕೆಳ ಹೋಗೆ ಹೋಗೆ.
ಕೈ ಮುಗದ ನಿತ್ಯವ ಶಿರಬಾಗೆಯ.
ಶರಬಾಗೆ ಹಾಗೆ ಹಾಗೆ.
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮ್ಯಾಟ. ಏ ನಾಗಪ್ಪನ ಅಕ್ಷರ ಹೊಸ ತರ. ಏ ಹೇಳಿದಾರ ಕೇಳುವ ಅಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಪರ್ಬ ಮತ್ತ ನಿರ್ಧಾರ ಆಗ.
ಹೋಗದೆ ಅವಲೇ ಹೋಗ ಪರಮಾರ ನಿರ್ಧಾರ.
ನೀ ಹೌದು, ನಿನ್ನ ನಾಮವೇ ಹೌದು.
ಹೌದೌದು.
ಅಲ್ಲೋ ತಮ್ಮ, ತೆಲಿಗಿಲಿ ಬಿಡ್ಲಾಕತ್ತಿದೆ ನಿನ್ನ ಹೊತ್ತು ಹೊಂಡದಂಗ.
ಯಾಕ?
ದೇವರಿಗೆ ನಾಮಿಲ್ಲ, ರೂಪ ಇಲ್ಲ, ಕಣ್ಣಿಗೆ ಕಾಣಂಗಿಲ್ಲ, ಕೈಯಾಗ ಹಿಡ್ಲಕ್ ಹೋದ್ರ ಸಿಗಂಗಿಲ್ಲ ಅಂದಿ.
ಹೌದೌದು.
ಒಟ್ಟ ಅವಂಗ ರೂಪ ಇಲ್ಲ ಅಂತ ಹೇಳಿದಿ.
ಹಾ ಹಾ.
ರೂಪ ಇಲ್ಲ ಅಂತ ಹೇಳ್ತಿ, ಮತ್ತ ಕ್ಯಾಲಿ ಏನ್ ಹಿಡಿಲತ್ತಿದಿ?
ನೀ ಹೌದು, ನಿನ್ನ ನಾಮವೇ ಹೌದು.
ರೂಪ ಇಲ್ಲದ ಅವಂಗ ನಾಮ ಹೆಂಗ ಬರ್ತೈತಿ?
ಬೇಕಲ್ಲ.
ಅವಂಗ ನಾಮವೇ ಹೌದು ಅಂದಿಲ್ಲ, ಮತ್ತ ಇದ್ ಹೆಂಗ ದೊಡ್ಡದಾಗ್ತೈತಿ?
ಹಾ ಹಾ.
ತಮ್ಮ ಸುಳ್ಳಗೊಳ್ಳ ಮಾಡ್ಕಿಸಿಂದ ಮಳ್ಳ ಮಾಡ್ಲಕ್ ಹೋಗ್ಬೇಡ, ಇಲ್ಲಿ ಮಂದಿನ ಮಳ್ಳದಾರ ತಿಳಿದಿಯನ?
ಹಾ ಹಾ.
ಅವಂಗ ರೂಪ ಇಲ್ಲ, ನಾಮ ಇಲ್ಲ, ಕಣ್ಣಿಲ್ಲ ಅಂತ ಹೇಳ್ದಿ.
ಹ್ಞೂ.
ರೂಪ ಇಲ್ಲದ ಅವಂಗ ನಾಮ ಹೆಂಗ ಬರ್ತದ್ರಿ?
ಹೆಂಗ ಬರ್ತದ?
ಪರಮಾತ್ಮ ಅಂದ್ರ ಹೆಂಗ? ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ ಅನು ಲೆಕ್ಕ ಐತ್ರಿ ಅವದ.
ಹಾ ಹಾ. ಹೌದೌದು.
ಬಾ ನೋಡುನು, ನಿಂದು ಯಾಕೋ ಬ್ಯಾರೆ ಬ್ಯಾರೆ ಕಾಣ್ಲತ್ತದ, ನೀ ಯಾವ ಮೇಲೆ ಬರ್ತಿ ಬಾ.
ಹ್ಞೂ ಹಾ.
ಮತ್ತ ಈ ಒಂದು ಕಿರಾಣಿ ಅಂಗಡಿ ಇದ್ದಂಗತ್ರಿ ಮಾಸ್ತರ್.
ಹ್ಞೂ, ಹೇಳತ್ತಾರ.
ತಮ್ಮ, ಇದು ಕಿರಾಣಿ ಅಂಗಡಿ ಆಗ್ಲಕ್ಕ ನೀ ಸಾಧ್ಯ ಇಲ್ಲ.
ಹೆಂಗ?
ನೀವು ಇವನ ಕಿರಾಣಿ ಅಂಗಡಿ ಅಂದ್ರ ಹೆಂಗ?
ಹೆಂಗ್ರಿ?
ಕೇಳಿದ ವಸ್ತು ಎಲ್ಲ ಅಸಲು ಮಾಲ ಬರ್ತಿರ್ಬೇಕು, ಡೇಟ್ ಡಿವಾರ ಆದದ್ದು ಬರಬಾರ್ದು.
ಬರಬಾರ್ದ.
ಅಗದಿ ಎಲ್ಲ ಡೇಟ್ ಬಾರ ಆದದ ಕೆಲಸ ಆತಂದ್ರ ಅದು ನಡೆಯಂಗಿಲ್ಲ, ಉಪಯೋಗ ಆಗಂಗಿಲ್ಲ.
ಯಾವುದು ವಸ್ತು ಇಲ್ಲ ಅನ್ನಬಾರ್ದ.
ಯಾವುದೋ ವಸ್ತು ಇಲ್ಲ ಅಂದಿರಬಾರ್ದು, ಎಲ್ಲ ರೆಡಿ ಇರ್ಬೇಕು.
ಎಲ್ಲ ರೆಡಿ ಇರ್ಬೇಕ.
ಇವಂದು ಕಿರಾಣಿ ಅಂಗಡಿ ಇವಂದು ಬೇರೆ ರೀ.
ಇವಂದ್ ಹೆಂಗ?
ಇವ್ ಸುಮ್ಮ ಎರಡು ಬಿಡಿ ಕಟ್ಟ ಇಟ್ಕೊಂಡ ಒಂದೆರಡು ಕಡ್ಡಿ ಪೆಟ್ಟಿಗೆ ಇಟ್ಕೊಂಡು ಕೂತಾನೋದು ಕಿರಾಣಿ ಅಂಗಡಿ ಅಲ್ಲತ್ತೆ ನೀವ.